ಎಲ್ಲರೂ ಅಂತಾರ ಇಲ್ಲಿ ಬಂದಕ್ಕೆ ಮೋಸ ಆಗ್ತದ, ಅದಂತಾರ ಇದಂತಾರ. ಅದು ಏನಿಲ್ಲ ಫ್ರೆಂಡ್ಸ್, ನಾನು ನೋಡ್ತಿದ್ದೀನಲ್ಲ ಎಷ್ಟು ಕಲೆಕ್ಷನ್ ಡಿಫ್ರೆಂಟ್ ಪ್ಯಾಟರ್ನ್ ನಿಮಗೆ ಸಿಕ್ಕಿಬಿಡ್ತದ ನೋಡಿ. ಆ್ಯಂಡ್ ದುಪಟ್ಟ ನಾವು ಮಾತಾಡ್ತೀವಿ ಆಯ್ತು, ದುಪಟ್ಟಗಳು ನೋಡಿದ್ರೆ ಆಯ್ತು ಎಷ್ಟು ಬೇಗ ಕಲೆಕ್ಷನ್ ನಮ್ಗೆ ಕೊಟ್ಟಾರ. ದುಪಟ್ಟಗಳು ಟೌನ್ಸ್ ನಮಗೆ ಕೊಟ್ಟಾರ, ಸೀಕ್ವೆನ್ಸ್ ವರ್ಕ್ ನಮಗೆ ಕೊಟ್ಟಾರ ಎಲ್ಲರಿಗೆ ನೋಡಿ. ಆ್ಯಂಡ್ ಪ್ಯಾಟರ್ನ್ ನಾವು ಮಾತಾಡ್ತೀವಲ್ಲ ನೋಡು, ಪ್ಯಾಟರ್ನ್ ಎಲ್ಲ ಪ್ಲೇಟ್ ಪ್ಯಾಟರ್ನ್ ನಿಮಗೆ ಕೊಟ್ಟಾರ. ಪ್ಯಾಟರ್ನ್ ನೋಡ್ತೀವಲ್ಲ, ಪೈಪಿಂಗ್ ಬಂದದ. ಆ್ಯಂಡ್ ಇಲ್ಲಿ ಟೋನ್ಸ್ ನಾವು ನೋಡ್ತೀವಲ್ಲ, ಕೆಲವು ನಮಗೆ ಎಂಬ್ರಾಯ್ಡ್ರಿ ಡಿಸೈನ್ ಇಲ್ಲಿ ಕೊಟ್ಟಾರ ನೋಡಿ. ಎಲ್ಲ ಬಂದಿಗಾಸೆ ಐತೆ, ನಾವು ನೋಡ್ತಿದ್ವಿ ಅಲ್ಲ, ಎಲ್ಲ ಜರಿ ವರ್ಕ್ ತೋಡಿ ಈ ವಿಧಂಗ ನಮ್ಗೆ ಇಲ್ಲಿ ಬರ್ತಾರೆ. ಎಲ್ಲ ಸೀಕ್ವೆನ್ಸ್ ವರ್ಕ್ ಐತೆ ಇದು ನೋಡು. ಹಾಯ್ ಗಾಯ್ಸ್, ಎಲ್ಲರೂ ಕನ್ನಡವಾರಿಗೆ ಎಲ್ಲರಿಗೆ ನಮಸ್ಕಾರ. Welcome to Ajit zone Shri ಸವಾಲಿಯ ಸಿಲ್ಕ್ ಮಿಲ್ಸ್ಗೆ ನಿಮಗೆ ಎಲ್ಲರಿಗೆ ಸ್ವಾಗತ ಕೇಳ್ತಿದ್ದೀನಿ. 2024ಲೆ ನಾವು ನಿಮಗೆ ಕಲೆಕ್ಷನ್ ತಗೊಂಡು ಬಂದೀವಿ. Pakistan suit, lehenga, sharara, gharara, blouse, kurti wear ಎಲ್ಲ ಕಲೆಕ್ಷನ್ ನಮಗೆಲ್ಲ ಅವೈಲೇಬಲ್ ಸಿಕ್ಕಿಬಿಡ್ತದೆ. ಯಾಕಂದರೆ ಫ್ರೆಂಡ್ಸ್, ನಾನು ಕೇಳ್ತಿದ್ದೀನಲ್ಲ, ಅಜಿತ್ ಜೋನ್ಲೆಗೆ ಯಾವ್ದಾದ್ರು ಸಿಕ್ಕಿಬಿಡ್ತದೋ ನಿಮಗೆ ಮಾರ್ಕೆಟ್ಲಾಗೆ ಎಲ್ಲಿಗಾನ ಹೋಗಿರಿ ಸಿಗ್ತದ. ಇಲ್ಲಿಗೆ ಇಲ್ಲಿ ಕ್ವಾಂಟಿಟಿ ಎಲ್ಲಂಗೆ ನೀವು ನೋಡ್ತಿದ್ರೆ ಐತೆ, ಬೆಸ್ಟ್ ಕ್ವಾಲಿಟಿ ನಿಮಗೆ ಬರ್ತದೆ. ಯಾಕಂದರೆ ಇಲ್ಲಿ ಸೂರತ್ ಐತೆ ಫ್ರೆಂಡ್ಸ್. ಯಾಕಂದರೆ ನೀವು ಎಷ್ಟು ದೂರ ಇಂಚಲ್ಲಿ ಬರ್ತೀರಿ, ನಿಮಗೆ ಎಷ್ಟು ಮೇಹನತ್ ಐತೆ ಅದು ನನಗೆ ಕೇಳ್ತು. ಯಾಕಂದರೆ ನೀವು ಬಿಸ್ನೆಸ್ ಮಾಡ್ತೀರಾ ಇದ್ದರೆ ನಿಮ್ಮ ಬಿಸ್ನೆಸ್ ಎಷ್ಟು ಡೆವಲಪ್ ಐತೆ ಅಂದರೆ ಒಂದು ಬಾರಿ ಬಂದು ಅಜಿತ್ ಜೋನ್ಲಾಗ ನಿಮ್ಗೆ ಒಂದು ಬಾರಿ ಸೇಲಿಂಗ್ ಮಾಡಿದ್ರೆ ಐತೆ, ನಾನು ಕೇಳ್ತೀನಲ್ಲ ನಿಮ್ಗೆ ಎಷ್ಟೈತೆ ರೊಕ್ಕ ಇಕ್ತಿರೋ ಅದಕ್ಕಂದ್ರೆ ರೆಟ್ಟಿಂಪು ನೀನು ಲಾಭ పొంದಿದೆ. ಯಾಕಂದರೆ ನೀವು ಒಂದು ಬಾರಿ ಇಲ್ಲಿ ಸೇಲಿಂಗ್ ಮಾಡಿದ್ರೆ ಐತೆ, ಇಲ್ಲ ಎಷ್ಟು ದೂರ ಐತೆ, ಇನ್ನೇನು ಎಷ್ಟು ದೂರ ಐತೆ ಇಲ್ಲಿ ಬಂದಿಗೆ ನಮಗೆ ತಕ್ಲೀಫ್ ಆಗ್ತದೆ ಅದೇ ಅಂತ ನೀವು ಆನ್ಲೈನ್ ಪರ್ಚೇಸ್ ಕೂಡ ಮಾಡಬೇಕು. ಆನ್ಲೈನ್ಗೆ ಹೆಂಗೆ ಮಾಡಬೇಕಂತ ಅದು ಭೀ ಕೇಳ್ತೀನಿ ನಾನು ನಿಮಗೆ. ಸ್ಕಿನ್ మీద ಒಬ್ಬ ನಿಮಗೆ ಕಾಲ್ ಮಾಡಿದ್ರೆ ಅವರಿಗೆ, ಆ ಕಾಲ್ ಮಾಡಿದ್ರೆ ಐತೆ ಅವ್ರ ಕಾಂಟ್ಯಾಕ್ಟ್ ಅವ್ರಿಗೆ ನಿಮಗೆ ಒಂದು ಲಿಂಕ್ ಸೆಂಡ್ ಮಾಡ್ತಾರೆ ವಾಟ್ಸಪ್ಗೆ. ಆ ಲಿಂಕ್ ಓಪನ್ ಮಾಡಿ ನಿಮಗೆ ಆನ್ಲೈನ್ ಪರ್ಚೇಸ್ ಕೂಡ ಮಾಡಬೇಕು. ಇನ್ನೇನು ನಮ್ಮ ಆಲೋಚನೆ ಹೇಳ್ಕೊಂಡು ನಾವು ಕಲೆಕ್ಷನ್ ಮಾತಾಡ್ತಿದ್ದೀವಿ. ನಮ್ಮ ಪಾಕಿಸ್ತಾನ್ ಸೂಟಿಗೆ ನಮ್ಮ ಕಲೆಕ್ಷನ್ ಮಾತಾಡೋದು ನೋಡಿ, ಎಷ್ಟು ಡಿಫ್ರೆಂಟ್ ಪ್ಯಾಟರ್ನ್ ಇಲ್ಲಿ 2024ಲಾಗ ಎಷ್ಟು ಕಲೆಕ್ಷನ್ ನಾವು ಬಂದಿವಿ ಅದು ನೋಡ್ತಿದ್ದೀನಿ ನೋಡಿರಿ. ಎಷ್ಟು ಕಲೆಕ್ಷನ್ ನಾವು ನೋಡ್ತಿದ್ದೀವಿ, ಎಷ್ಟು ಬೇಸ ಕಲೆಕ್ಷನ್ ಐತೆ. ಓನ್ಲಿ ಪಾಕಿಸ್ತಾನ್ ಸೂಟ್ ಐತೆ ಇದು ನೋಡಿ. ಎಲ್ಲ ಬಂದಿಗಾಸೆ ಐತೆ, ನಾವು ನೋಡ್ತಿದ್ವಿ ಅಲ್ಲ, ಎಲ್ಲ ಜರಿ ವರ್ಕ್ ತೋಡಿ ಈ ವಿಧಂಗ ನಮ್ಗೆ ಇಲ್ಲಿ ಬರ್ತಾರೆ. ಎಲ್ಲ ಸೀಕ್ವೆನ್ಸ್ ವರ್ಕ್ ಐತೆ ಇದು ನೋಡು. ಸೀಕ್ವೆನ್ಸ್ ವರ್ಕ್ ನಮಗೆ ಕೊಟ್ಟಾರ ಪಾಕಿಸ್ತಾನ್ ಸೂಟಿಗೆ. ಇಲ್ಲಿ ಬಂದಿಗಾಸ ಒಂದು ಯಾರು ಹಿಂಗೆ ಫ್ಲವರ್ಗೆ ಹಿಂಗೆ ಡಿಸೈನ್ ನಮಗೆ ಕೊಟ್ಟಾರ. ನಾವು ನೋಡ್ತಿದ್ವಲ್ಲ, ಸುಲಿ ಕೂಡ ನೀವು ನೋಡ್ತಾ ಇದ್ದೆ ಅಷ್ಟು ಬೋರ್ಡರ್ಗೆ ನಮಗೆ ಸುಲಿ ಕೂಡ ನೋಡ್ತೀರ ಅಲ್ಲೇ ಎಷ್ಟು ಡಿಸೈನ್ ಪ್ಯಾಟರ್ನ್ ಹಿಂಗೆ ಕೊಟ್ಟಾರ ನಾವು ನೋಡ್ತಿದ್ದೀವಿ ನೋಡಿ. ಎಲ್ಲ ಬಂದ್ಕಾಸು ಎಲ್ಲ ಸೀಕ್ವೆನ್ಸ್ ವರ್ಕ್ ಐತೆ. ಇಲ್ಲಿ ಬಂದರೆ ನಾವು ಗಲ್ಲಮಿ ನೋಡೋಷ್ಟು ಎಷ್ಟು ಫಿನಿಶಿಂಗ್ ನಮಗೆ ಇಲ್ಲಿ ಕೊಟ್ಟಾರ ನೋಡ್ರಿ. ಫಿನಿಶಿಂಗ್ ನಾವು ಮಾತಾಡಿದ್ರೆ ಎಷ್ಟೇ ಇಲ್ಲಿ ಎಷ್ಟು ಬೇಟ ರೌಂಡ್ ಶೇಪ್ಲಿಗೆ ಈ ವಿಧಂಗ ಇರ್ತದೆ. ನಾವು ಬೋಟವು ಕೂಡ ನಾವು ಮಾಡೋಷ್ಟು ನಾವು ಬೋಟವಿ ನೋಡಿ ಕೆಳಗೆ ನಾವು ಬೋಟವಿ ನಾವು ಮಾತಾಡಿದ್ರೆ ಎಷ್ಟು ಬೇಸ ಕಲೆಕ್ಷನ್ ನಾವು ಕೊಟ್ಟಾರೆ. ಇಲ್ಲಿ ನೋಡಿದ್ರೆ ಎಷ್ಟು pattern design different different pattern ನಮಗೆ ಇಲ್ಲಿ ಕೊಟ್ಟಾರ ನೋಡಿ. ಆ್ಯಂಡ್ ದುಪಟ್ಟ ನಾವು ಮಾತಾಡ್ತೀವಿ ಆಯ್ತು, ದುಪಟ್ಟಗಳು ನೋಡಿದ್ರೆ ಎಷ್ಟು ಬೇಸ ಕಲೆಕ್ಷನ್ ನಮ್ಗೆ ಕೊಟ್ಟಾರ. ದುಪಟ್ಟಗಳು ಟೌನ್ಸ್ ನಮಗೆ ಕೊಟ್ಟಾರ. ನಾವು ಬೋರ್ಡರ್ ಭೀ ಮಾತಾಡ್ತೀವಿ, ಬೋರ್ಡರ್ ಭೀ ಎಷ್ಟು ಬೇಸ ಕೊಟ್ಟಾರ ನೋಡಿ. ಇದು ಓನ್ಲಿ ಪಾಕಿಸ್ತಾನ್ ಸೂಟ್ ಐತೆ. ಇಲ್ಲಿ ಒಂದು ನೋಡಿದ್ಯಾ ಪೀಚೆ ಇದೆ ಹಿಂಗೆ ಬರ್ತದೆ. ಯಾಕಂದರೆ ಇಲ್ಲಿ ಓನ್ಲಿ ಸಿಂಪಲ್ ನಾವು ನೋಡ್ತೀವಲ್ಲ, ಎಷ್ಟು ಬೇಸ ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟರ್ನ್ ಇಲ್ಲ ನಿಮಗೆ ಲಭಿಸ್ತದೆ. ನಾವು ನೆಕ್ಸ್ಟ್ ಕಲೆಕ್ಷನ್ ಮಾತಾಡ್ತೀವಲ್ಲ ಪಾಕಿಸ್ತಾನ್ ಸುಲ್ಲೆಗೆ ನೋಡ್ರಿ. ಡಾರ್ಕ್ ಕಲೆಕ್ಷನ್ ನಮ್ಗೆ ಇಲ್ಲಿ ಕೊಟ್ಟಾರ. ಮೆರೂನ್ ಕಲೆಕ್ಷನ್ನಾಗ ನಾವು ನೋಡ್ತೀವಿ ಅಲ್ಲೇ ನೋಡ್ರಿ, ಇದ್ದಾಗ ಬಿ ಬರ್ತದೆ ಮೊತ್ತ ಸೀಕ್ವೆನ್ಸ್ ವರ್ಕ್ ಬರ್ತದೆ ಫ್ರೆಂಡ್ಸ್. ಇಲ್ಲಿ ಸೈಡ್ಗೆ ನಮಗೆ ಎಂಬ್ರಾಯ್ಡಿಂಗ್ ಡಿಸೈನ್ ಕೊಟ್ಟಾರ. ಇದು ಸೈಡ್ಗೆ ಇಲ್ಲಿ ನೋಡ್ತಾ ಇದ್ದರೆ ಮೊತ್ತ ಎಲ್ಲ ಸೀಕ್ವೆನ್ಸ್ ವರ್ಕ್ అంటే ಎಂಬ್ರಾಯ್ಡಿಂಗ್ ಡಿಸೈನ್ ಸೀಕ್ವೆನ್ಸ್ ವರ್ಕ್ ಎಲ್ಲ ಮಿಕ್ಸಿಂಗ್ ಹಿಂಗೆ ಕೊಟ್ಟಾರ ನೋಡ್ರಿ. ಪ್ಯಾಟರ್ನ್ ನಾವು ನೋಡ್ತೀವಿ ಅಲ್ಲ ಗಲ್ಲಮೆ ನೋಡಿದ್ರೆ ಎಷ್ಟು ಬೇಸ ಕಲೆಕ್ಷನ್ ಐತೆ. ಪ್ಯಾಟರ್ನ್ ನೋಡ್ತೀವಿ ಅಲ್ಲ, ಪೈಪಿಂಗ್ ಬಂದದ. ಆ್ಯಂಡ್ ಇಲ್ಲಿ ಟೋನ್ಸ್ ನಾವು ನೋಡ್ತೀವಿ ಅಲ್ಲ, ಕೆಳಗೆ ಬಿ ನಮಗೆ ಎಂಬ್ರಾಯ್ಡಿಂಗ್ ಡಿಸೈನ್ ಬಿ ಇಲ್ಲಿ ಕೊಟ್ಟಾರ ನೋಡಿ ಎಷ್ಟು ಆ್ಯಂಡ್ ಸೀಕ್ವೆನ್ಸ್ ನಾವು ಸ್ಲೀವ್ ಕೂಡ ಮಾತಾಡ್ತೀವಿ ಅಲ್ಲ ನೋಡ್ರಿ, ಸ್ಲೀವ್ ಕೂಡ ಎಷ್ಟು ಬೇಸ ಕೊಟ್ಟಾರ ನೋಡಿ ಫ್ರೆಂಡ್ಸ್. ನಾನು ಕೇಳ್ತೀನಲ್ಲ, ಎಲ್ಲ ಇದ್ದಾಗೆ ಎಂಬ್ರಾಯ್ಡಿಂಗ್ ಡಿಸೈನ್ ಕೊಟ್ಟಾರೆ, ಸೀಕ್ವೆನ್ಸ್ ವರ್ಕ್ ಬಿ ನಮಗೆ ಕೊಟ್ಟಾರ. ಸೀಕ್ವೆನ್ಸ್ ನೋಡಿದ್ರೆ ಎಷ್ಟು ಬೇಸ ಕಲೆಕ್ಷನ್ ಕೊಟ್ಟರು. ಆ್ಯಂಡ್ ನೆಕ್ಸ್ಟ್ ನಾವು ಬೋಟಾವಿ ನಾವು ಮಾತಾಡ್ತೀವಲ್ಲ ನೋಡ್ರಿ, ಕೆಳಗೆ ಪಾಯಿಂಟ್ ನಾವು ಮಾತಾಡ್ತೀವಿ ನೋಡ್ರಿ. ಬೋಟಾವಿ ನಾವು ಮಾತಾಡ್ತೀವಿ ಅಂದರೆ ಬೆಲೂನ್ ಬೋಟಾವಿ ನಮಗೆ ಕೊಟ್ಟಾರ ನೋಡ್ರಿ. ಎಲ್ಲ ಬೆಲೂನ್ ಬೋಟಮ್ ಹಿಂಗೆ ಬರ್ತದ. ನಾವು ಇದ್ದೇ ಬಿ ಕೊಟ್ಟರೆ ನಮಗೆ ಎಂಬ್ರಾಯ್ಡ್ರಿ ಡಿಸೈನ್ ಸೀಕ್ವೆನ್ಸ್ ವರ್ಕ್ ಬಿ ನಮಗೆ ಕೊಟ್ಟರೆ. ಇಲ್ಲಿ ನೋಡ್ತಿದ್ರಲ್ಲ ನೋಡಿ ಎಷ್ಟು ಬೇಸ ಕಲೆಕ್ಷನ್ ಇದೆ. ಇಲ್ಲಿ ಒಂದು ಪಾಕಿಸ್ತಾನ್ ಸೂಟ್ಗೆ ನಾವು ನೋಡ್ತೀವಲ್ಲ, ದುಪಟ್ಟ ಬಿ ನಾವು ನೋಡಿಸ್ ಎಷ್ಟು ಬೇಸ ಕಲೆಕ್ಷನ್ ಇದೆ. ಆ್ಯಂಡ್ ಕಲರ್ ಕಾಂಬಿನೇಷನ್ ನಾವು ಮಾತಾಡಿದೇವಲ್ಲ, ಲೈಟ್ ಕಲರ್ಗೆ ಡಾರ್ಕ್ ಕಲರ್ಗೆ ಎಲ್ಲ ನಿಮಗೆ ಅಲ್ಲಿ ಸಿಕ್ಕಿಬಿಡ್ತದ. ನಾವು ನೆಕ್ಸ್ಟ್ ಕಲೆಕ್ಷನ್ ನಾವು ಮಾತಾಡ್ತೀವಿ ನೋಡ್ರಿ, ಎಷ್ಟು ಬೇಸ ಕಲೆಕ್ಷನ್ ಇದೆ. ನಾವು ನೋಡ್ತಿದ್ದೀವಲ್ಲ ಎಷ್ಟು ಚೊಲೋ ಇದೆ ಇಲ್ಲಿ ನೋಡ್ರಿ, ಎಷ್ಟು ಚೊಲೋ ಇದೆ, ಎಷ್ಟು ಚೊಲೋ ಇದೆ. ನಾವು ನೋಡ್ತೀವಲ್ಲ ಎಲ್ಲ ಸೀಕ್ವೆನ್ಸ್ ವರ್ಕ್ ನಮಗೆ ಕೊಟ್ಟಾರೆ ಎಲ್ಲರಿಗೆ ನೋಡಿ. ಆ್ಯಂಡ್ ಪ್ಯಾಟರ್ನ್ ನಾವು ಮಾತಾಡ್ತೀವಲ್ಲ ನೋಡು, ಪ್ಯಾಟರ್ನ್ ಎಲ್ಲ ಪ್ಲೇಟ್ ಪ್ಯಾಟರ್ನ್ ನಿಮಗೆ ಕೊಟ್ಟಾರ. ಕೆಲವು ಭೀ ನೋಡ್ತೀರ ಅಲ್ಲ ವರ್ಕ್ ಡಿಸೈನ್ ಎಷ್ಟು ಬೇಸ ಕಲೆಕ್ಷನ್ ಐತೆ ನೋಡಿ, ಎಷ್ಟು ಚೊಲೋ ಇದೆ ನೋಡಿ. ಸೀಕ್ವೆನ್ಸ್ ಆ್ಯಂಡ್ మన ಸ್ಲೀವ್ ಕೂಡ ಮಾತಾಡ್ತೀವಲ್ಲ ನೋಡು, ಪ್ಯಾಟರ್ನ್ ಎಷ್ಟು ಡಿಸೈನ್ ಕೊಟ್ಟಾರ ನಮಗೆ ಎಲ್ಲ ಇಲ್ಲಿ ಕೆಳಗೆ ಬಂದ ಇದೆ. ಟೋನ್ಸ್ ಡಿಸೈನ್ ನಮಗೆ ಕೊಟ್ಟಾರ ಇಲ್ಲಿ ನೋಡಿ. ಆ್ಯಂಡ್ ಟೋನ್ಸ್ ಡಿಸೈನ್ ಇಲ್ಲಿ ನಮಗೆ ಕೊಟ್ಟಾರ ಫ್ರೆಂಡ್ಸ್. ನಾನು ಕೇಳ್ತಿದ್ದೀನಲ್ಲ, ಇದೊಂದು ಕಲೆಕ್ಷನ್ ಅಲ್ಲ, ಇಲ್ಲಿ ಬಂದ್ಗಾಸ ಒಂದು ನೀವು ಸೇಲಿಂಗ್ ಮಾಡ್ತಿದ್ರೆ ಐತೆ. ನಾನು ಕೇಳ್ತಿದ್ದೀನಿ ಎಷ್ಟು ನೀವು ರೊಕ್ಕ ಇಕ್ತಿರೋ ಅದಕ್ಕೆ ರೆಟ್ಟಿ ಮೀನಿಂಗೆ ಸಿಕ್ಕಿಬಿಡ್ತದೆ. ನಾನು ನೆಕ್ಸ್ಟ್ ಕಲೆಕ್ಷನ್ ಮಾತಾಡ್ತೀನಿ ನೋಡ್ರಿ. ನೋಡ್ರಿ ಎಲ್ಲಾರು ಅಂತಾರ ಇಲ್ಲಿ ಬಂದಕ್ಕೆ ಮೋಸ ಆಗ್ತದ ಅದಂತಾರ ಇದಂತಾರ, ಅದು ಏನಿಲ್ಲ ಫ್ರೆಂಡ್ಸ್. ನಾನು ನೋಡ್ತಿದ್ದೀನಲ್ಲ ಎಷ್ಟು ಕಲೆಕ್ಷನ್ ಡಿಫ್ರೆಂಟ್ ಪ್ಯಾಟರ್ನ್ ನಿಮಗೆ ಸಿಕ್ಕಿಬಿಡ್ತದ ನೋಡಿ. ನಾವು ಇವಾಗ ನೋಡಿನಲ್ಲ ಮೆರೂನ್ ಕಲೆಕ್ಷನ್ಲಾಗೆ ಅದೇ ಸೇಮ್ ಕಲೆಕ್ಷನ್ ಇದ್ದಾಗ ಭೀ ಕೊಟ್ಟಾರ. ನೀವು ನೋಡಿದ್ರೆ ಎಷ್ಟು ಬೇಸ ಕಲೆಕ್ಷನ್. ಆ್ಯಂಡ್ ಎಲ್ಲರಿಗೆ ಅಜಿತ್ ಜೋನ್ ಟ್ಯಾಗ್ ಐತೆ ಕಂಪಲ್ಸರಿ ಇರ್ತದೆ. ಯಾಕಂದರೆ ಅಜಿತ್ ಜೋನ್ ಟ್ಯಾಗ್ ಯಾಕೆ ಇರ್ತದೆ ಅಂದರೆ ಎಲ್ಲ ಮಾರ್ಕೆಲ್ಲ ಕಲೆಕ್ಷನ್ ಕೊಡ್ತಾರಲ್ಲ, ಯಾರು ನಿಮಗೆ ಹಂಗೆ ಟ್ಯಾಗ್ ಮಾತ್ರ ಯಾರು ಕೊಡ್ತಿಲ್ಲ. ಯಾಕಂದರೆ ಓನ್ಲಿ ಅಜಿತ್ ಜೋನ್ ಟ್ಯಾಗ್ ಮಾತ್ರ ನಿಮಗೆ ಕಂಪಲ್ಸರಿ ಇರ್ತದೆ ಫ್ರೆಂಡ್ಸ್. ನೋಡ್ರಿ ನೋಡಿ ಎಷ್ಟು ಬೇಸ ಕಲೆಕ್ಷನ್ ಐತೆ ಪಾಕಿಸ್ತಾನ್ ಸೂಟ್ ಫ್ರೆಂಡ್ಸ್. ನಾನು ಕೇಳಿದ್ದೀನಲ್ಲ ಎಷ್ಟು ಬೇಸ ಅಂದರೆ ನೀವು ಇಲ್ಲಿ ಸೇಲಿಂಗ್ ಮಾಡಿದ್ರೆ ಐತೆ, ಇದು ಓನ್ಲಿ 5,000ಗೆ ನಿಮ್ಗೆ ಇಲ್ಲಿ ತಗೊಂಡೋರಿ. ಅಲ್ಲಿ ನೀವು ಬೆಂಗಳೂರಿಗೆ ಹೋಗಿ ತಗೊಂಡು ಬರ್ತೀನಿ ಅಂದರೆ 20,000ಗೆ ನಿಮಗೆ ಹೋಗ್ತದೆ. ಆ ಗ್ಯಾರಂಟಿ ನಾನು ನಿಂಗೆ ಕೊಡ್ತೀನಿ ಫ್ರೆಂಡ್ಸ್. ಇಲ್ಲಿ ಒಂದು ಕಲೆಕ್ಷನ್ ಅಲ್ಲ, ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟರ್ನ್ ಎಲ್ಲ ನಿಮಗೆ ಲಭಿಸ್ತದ.
ನಾವು ನೆಕ್ಸ್ಟ್ ಕಲೆಕ್ಷನ್ ಮಾತಾಡ್ತೀವಿ. ಎಷ್ಟು ಬೇಸ ಕಲೆಕ್ಷನ್ ಅವೆ ನೋಡಿರಿ, ಎಷ್ಟು ಬೇಸ ಕಲೆಕ್ಷನ್ ಇದೆ ಇಲ್ಲಿ ನೋಡಿ. ಪಾಕಿಸ್ತಾನ ಸೂಟ್ ನೋಡ್ತೀವಿ ಅಲ್ಲ, ಎಷ್ಟು ಬೇಸ ನೋಡಿ. ಎಲ್ಲ ಬಂದು ನಮಗೆ ಸೀಕ್ವೆನ್ಸ್ ವರ್ಕಿಂಗ್ ಕೊಟ್ಟಾರ ನೋಡಿ. ಆ್ಯಂಡ್ ದುಪಟ್ಟ ನಾವು ಮಾತಾಡ್ತೀವಿ ಅಲ್ಲ, ದುಪಟ್ಟ ಇದೆ, ಮೊತ್ತ ಬೆಲೂನ್ ದುಪಟ್ಟ ಇದೆ ಈ ವಿಧಂಗ ನೋಡ್ರಿ. ಸ್ಲೀವ್ಗಳನ್ನ ನೋಡ್ತೀವಿ ಅಲ್ಲ, ಎಷ್ಟು ಬೇಸ ಸ್ಲೀವ್ ಐತೆ. ಇಲ್ಲಿ ಬಂದ್ಗಾಸಿ ಟೈಟ್ ಇರ್ತಾ, ಇಲ್ಲಿ ಎಲ್ಲ ಡಿಲ್ಲ ಈ ಟೈಪಲ್ಲಿ ಇರ್ತದೆ ನೋಡಿ. ಎಷ್ಟು ಬೇಸ ಕಲೆಕ್ಷನ್ ಇದೆ. ಈ ಒಂದು ಕಲೆಕ್ಷನ್ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟರ್ನ್ ಎಲ್ಲ ನಿಮಗೆ ಲಭಿಸ್ತದ. ಇನ್ನೇನ್ರಿ ಇಲ್ಲಿ ಬಂದ್ಗಾಸಿ ಒಂದು మీరు ಪರ್ಚೇಸ್ ಮಾಡಿದ್ರೆ ನಾನು ಕೇಳ್ತಿದ್ದೀನಿ, ನಿಮ್ಗೆ ಎಷ್ಟು ಲಾಭ పొందిస్తుందా. ಇಲ್ಲಿ ಒಂದು ಕಾಸು ಬಂದ್ಗಾದೆ ನೀವು ಕೇಸ್ ಮಾಡಿರಿ. ನಾವು ನೆಕ್ಸ್ಟ್ ವಿಡಿಯೋ ನಾವು ಮತ್ತೆ ಮತ್ತೆ ನಾವು ನಯಾ ಕಲೆಕ್ಷನ್ ನಿಮಗೆ ನೋಡಿಸಿ. ಅಷ್ಟವರೆಗೆ ಜೈ ಕನ್ನಡವರೆಗೆ ಎಲ್ಲರಿಗೆ ನಮಸ್ಕಾರ.